ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಸಂಭ್ರಮದಿಂದ ನಡೆದ ವಳಗೇರಹಳ್ಳಿ ನಿವಾಸಿಗಳ ಒಕ್ಕೂಟದ ಕನ್ನಡ ಸಿರಿ. ಕೆಂಗೇರಿಯಲ್ಲಿ ನಾಲ್ಕು ಕಡೆ ಹಿಂದೂ ಸಮಾಜೋತ್ಸವ, ಸಹಸ್ರ ಸಂಖ್ಯೆಯಲ್ಲಿ ಹಿಂದೂಗಳು. 24ರಂದು ಕೆಂಗೇರಿ ಉಪನಗರದಲ್ಲಿ ಸೂಲಿಬೆಲೆ ಚಕ್ರವರ್ತಿ ದಿಕ್ಸೂಚಿ ಭಾಷಣ. ಕೆಂಗೇರಿ ಉಪನಗರದ ವಳಗೇರಹಳ್ಳಿ ನಿವಾಸಿಗಳ ಒಕ್ಕೂಟದ ಆಶ್ರಯದಲ್ಲಿ ಪೂನಂ ಮಹಲ್ನಲ್ಲಿ ಕನ್ನಡ ಸಿರಿ ಕನ್ನಡ ರಾಜ್ಯೋತ್ಸವ ಸಮಾರಂಭ ಹಾಗೂ ಸಂಘದ ವಾರ್ಷಿಕೋತ್ಸವ ಸಮಾರಂಭ ಅತ್ಯಂತ ಅದ್ದೂರಿಯಿಂದ ಅಧ್ಯಕ್ಷ ಎನ್ ಕದರಪ್ಪ ನೇತೃತ್ವದಲ್ಲಿ ನಡೆಯಿತು. ಸಮಾರಂಭದಲ್ಲಿ ಸ್ಥಳೀಯ ಹಲವು ಪ್ರತಿಭೆಗಳು ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಿದರು. ಖ್ಯಾತ ಗಾಯಕ ಪಳನಿ ಹಾಗೂ ಗೀತಾ ಭತ್ತದ್ ನೇತೃತ್ವದಲ್ಲಿ ಸಂಗೀತ ಕಾರ್ಯಕ್ರಮ ನೆರವೇರಿತು. ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಆರೋಗ್ಯ ಮತ್ತು ಸ್ವಚ್ಛ ವಿಭಾಗದಲ್ಲಿ ಇನ್ಸ್ಪೆಕ್ಟರ್ಗಳಾಗಿರುವ ಚಂದ್ರಶೇಖರ್ ಮತ್ತು ನವೀನ್ ಕುಮಾರ್ ಅವರುಗಳನ್ನು ಈ ಸಂದರ್ಭದಲ್ಲಿ ಅಭಿನಂದಿಸಲಾಯಿತು. ಎಪಿಎಸ್ ಸಂಜೆ ಕಾಲೇಜಿನ ಪ್ರಾಂಶುಪಾಲ ಸುದರ್ಶನ್ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಮಾತನಾಡಿ, ಕದರಪ್ಪ ಕಾಲೇಜು ದಿನಗಳಿಂದಲೂ ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸುತ್ತಿರುವುದು ಶ್ಲಾಘನೀಯ ಎಂದು ಅಭಿನಂದಿಸಿದರು.
ಅದ್ಭುತವಾದ ಹಾಡುಗಳನ್ನ ಹಾಡಿದಾರೆ. ಆಗಲೇ ಆರ್ಕೆಸ್ಟ್ರಾ ತಂಡ ಯಾವುದು ಅದ್ಭುತವಾದ ಹಾಡುಗಳನ್ನು ಹಾಡಿದ್ದಾರೆ. ಮಕ್ಕಳು ಅದ್ಭುತವಾಗಿ ನೃತ್ಯವನ್ನು ಮಾಡಿದ್ದಾರೆ. ಅದ್ಭುತವಾದ ಆಯೋಜನೆ ಇದು. ಸೊ ಇಂತಹ ಒಂದು ಕಾರ್ಯಕ್ರಮದಲ್ಲಿ ಮಾತಿಗೆ ಅವಕಾಶ ಬೇಡ ಅಂತ ಅನ್ಸುತ್ತೆ ನನಗೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಬಹಳ ಮುಖ್ಯವಾಗಿ ಹೇಳೋದಂತಂದ್ರೆ ಎರಡೇ ಮಾತು, ಕದರಪ್ಪ ಅವರು ನನ್ನನ್ನು ಆಹ್ವಾನ ಕೊಟ್ಟರು. ಕದರಪ್ಪ ಅವರು ನಾನು ಕೆಲಸ ಮಾಡುವ ಕಾಲೇಜಲ್ಲಿ ಎಪಿಎಸ್ ಸಂಜೆ ಕಾಲೇಜಲ್ಲಿ ಓದಿದವರು. ನಾನು ಆಗ್ತಾನೆ ಮೇಷ್ಟ್ರಾಗಿ ಬಂದಿದ್ದೆ. ಒಂದು ನಾಟಕ ಮಾಡಿಸಿದೆ, ಬೇಂದ್ರೆ ಅವ್ರದ್ದು ಒಂದು ನಾಟಕ ಮಾಡಿಸಿದೆ ನಾನು. ಸಾಯೋ ಆಟ ಅಂತ ಹೇಳಿ ಬೇಂದ್ರೆ ಅವ್ರದ್ದು ನಾಟಕ ಮಾಡಿಸಿದೆ. ಇವರು ಮತ್ತೆ ಸುಚೇಂದ್ರ ಪ್ರಸಾದ್ ಕೇಳಿರ್ಬೇಕು ನೀವು, ಸಿನಿಮಾದಲ್ಲೆಲ್ಲ ಮಾಡ್ತಿರ್ತಾರೆ ಸುಚೇಂದ್ರ ಪ್ರಸಾದ್ ಇವರು ಎಲ್ಲ.
ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಚ್ ಎಸ್ sudhindrakumar ಮಾತನಾಡಿ, ವಳಗೇರಹಳ್ಳಿ ನಿವಾಸಿಗಳ ಒಕ್ಕೂಟದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡೇತರರು ವಾಸಿಸುತ್ತಿದ್ದು ಅವರಿಗೆ ಕನ್ನಡಿಗರು ಕನ್ನಡ ಕಲಿಸುವಂತಾಗಬೇಕು. ಅಲ್ಲದೆ ಕನ್ನಡೇತರರು ಕೂಡ ಕಡ್ಡಾಯವಾಗಿ ಕನ್ನಡದಲ್ಲಿ ವ್ಯವಹರಿಸಬೇಕು ಎಂದು ಹೇಳಿ ವಳಗೇರಹಳ್ಳಿ ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಯವನ್ನು ಶ್ಲಾಘಿಸಿದರು.
ಖಂಡಿತ ಪರೀಕ್ಷೆ ಮಾಡೋದಿಲ್ಲ, ಅದರ ಅನುಭವ ಅರಿವು ಎರಡೂ ನನಗಿದೆ. ವಳಗೇರಹಳ್ಳಿ ನಿವಾಸಿಗಳ ಒಕ್ಕೂಟದ ಆಶ್ರಯಕ್ಕೆ ವಾರ್ಷಿಕೋತ್ಸವ ನಡೀತಾ ಇದೆ. ವಾರ್ಷಿಕೋತ್ಸವ ಅಂತಂದ್ರೆ ನಮ್ಮ ಕುಟುಂಬದವರು, ಅಕ್ಕಪಕ್ಕದವರು ಏನಿಲ್ಲಿ ಸಮಾರಂಭಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನೋಡಿ ಸಂತೋಷ ಪಟ್ಟು ಒಂದಷ್ಟು ಹರಟೆಯನ್ನು ಹೊಡೆದು ಊಟ ತಿಂಡಿಯನ್ನು ತಿನ್ಕೊಂಡು ಹೋಗಬೇಕು. ನಮ್ಮ ಭಾಷಣವನ್ನ ಕೇಳಬೇಕಂತಕ್ಕಂಥ ತಾಳ್ಮೆ ಯಾರಿಗೂ ಇಲ್ಲ. ಆದರೆ ಕನ್ನಡ ಸಿರಿಯ ಕಾರ್ಯಕ್ರಮಗಳಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಮೂಡಿ ಬಂದಿದೆ. ಕನ್ನಡದ ಸಂಸ್ಕೃತಿಯನ್ನು ಉಳಿಸುವಂಥ ಕೆಲಸಗಳಾಗಿದೆ. ವಸತಿ ಸಮುಚ್ಚಯಗಳಲ್ಲಿ ಕನ್ನಡೇತರರು ಇದ್ದಾರೆ, ಕನ್ನಡಿಗರು ಇದ್ದಾರೆ. ಹಾಗಾಗಿ ಕನ್ನಡೇತರರು ಕನ್ನಡವನ್ನ ಕಡ್ಡಾಯವಾಗಿ ಕಲಿಯುವಂತಾಗಬೇಕು, ಕನ್ನಡಿಗರು ಕನ್ನಡೇತರರಿಗೆ ಕನ್ನಡವನ್ನು ಕಲಿಸುವಂತಾಗಬೇಕು. ಯಾವುದೇ ಸಂಘ ಕನ್ನಡದ ಮಾತಾಡೋಣ ಅಂತ ಹೇಳ್ತಾ ಕದರಪ್ಪರು ಅತ್ಯುತ್ತಮವಾಗಿರುವಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅವ್ರ ಸಂಘಟನಾಕಾರರು, ಹೋರಾಟಗಾರರು ಅಂತ ನನಗೆ ಗೊತ್ತಿತ್ತು. ಗಾಯಕರು ಅಂತ ಇವತ್ತು ಗೊತ್ತಾಯಿತು. ತುಂಬಾ ಅಭಿನಂದನೆಗಳು. ಸುಮಧುರವಾದ ಕಂಠವನ್ನು ಹೊಂದಿದ್ದೀರಿ, ಇದನ್ನು ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳ್ತಾ ಇಲ್ಲಿರ್ತಕ್ಕಂಥ.
ಸಂಘದ ಕಾರ್ಯದರ್ಶಿ ನಾಗರಾಜ್ ಹೆಗಡೆ, ಖಜಾಂಚಿ ಸತ್ಯನಾರಾಯಣ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಹಿಂದೂ ಸಮಾಜೋತ್ಸವ ಸಮಿತಿ ಕೆಂಗೇರಿ ಆಶ್ರಯದಲ್ಲಿ ಕೆಂಗೇರಿಯ ನಾಲ್ಕು ಕಡೆ ಹಿಂದೂ ಸಮಾಜೋತ್ಸವ ಸಮಾರಂಭ ಅತ್ಯಂತ ಅದ್ದೂರಿಯಾಗಿ ನೆರವೇರಿತು. ನಾಲ್ಕು ಭಾಗಗಳಲ್ಲೂ ಕೂಡ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಹಿಂದೂಗಳು ಆಗಮಿಸಿದ್ದರು. ಕೆಂಗೇರಿ ಉಪನಗರದ ನೇತಾಜಿ ಬಡಾವಣೆಯ ಕೃಷ್ಣ ದೇವಸ್ಥಾನದ ಸಮೀಪದಿಂದ ಶೋಭಾಯಾತ್ರೆ ನೆರವೇರಿತು. ವಳಗೇರಹಳ್ಳಿಯ ಆಂಜನೇಯ ದೇವಸ್ಥಾನದ ಆವರಣದಲ್ಲಿ ನಡೆದ ಸಮಾರಂಭದಲ್ಲಿ ಶ್ರೀಕೃಷ್ಣ ಯಾದವಾನಂದ ಸ್ವಾಮಿಗಳು ಆಶೀರ್ವಚನ ನೀಡಿದರು. ಸಾಮಾಜಿಕ ಕಾರ್ಯಕರ್ತ ವಸಂತ ಗಿಳಿಯಾರ್ ದಿಕ್ಸೂಚಿ ಭಾಷಣ ನೆರವೇರಿಸಿದರು.
ಹಿಂದೂವಾಗಿ ಜಾಗೃತನಾಗುವಂಥದ್ದು ಎದ್ದ ಮೇಲೆ ಎದ್ದಿರುವಂಥದ್ದು. ಇವತ್ತು ಯಾವುದೋ ಒಂದು ಧರ್ಮ ನನ್ನ ಪುಸ್ತಕದಲ್ಲಿ ಹಿಂಗೆ ಬರೆದಿದೆ, ಇದಕ್ಕೆ ವಿರುದ್ಧವಾಗಿ ನಡೆದರೆ ನಿನ್ನ ಶಿರವನ್ನ ಛೇದ ಮಾಡ್ತೀನಿ ಅಂತ ಹೇಳುತ್ತೆ. ಇನ್ಯಾವುದೋ ಧರ್ಮದಲ್ಲಿ ಭೂಮಿ ಚಪ್ಪಟೆಯಾಗಿದೆ ಅಂತ ಹೇಳಿ ಬರೆದದ್ದನ್ನ ಒಬ್ಬ ಖಗೋಳ ಶಾಸ್ತ್ರಜ್ಞ ಇಲ್ಲ ಭೂಮಿ ದುಂಡಗಿದೆ ಅಂತೇಳಿ ಹೇಳಿದ ತಕ್ಷಣ ಆತನ ಕೃತಿಯನ್ನ ನಿಷೇಧ ಮಾಡ್ತಾರೆ. ಆದ್ರೆ ಹಿಂದೂ ಧರ್ಮ ಹಾಗಲ್ಲ ಬಂಧುಗಳೇ. ಹಿಂದೂ ಧರ್ಮದ ಬಗ್ಗೆ ಯಾರು ಬೇಕಿದ್ರೆ ಯಾವ ಪ್ರಶ್ನೆಯನ್ನು ಕೂಡ ಯಾವ ಸಂದರ್ಭದಲ್ಲೂ ಎತ್ತಬಹುದು. ಚಾರ್ವಾಕರಿದ್ರು ನಮ್ಮ ಧರ್ಮದಲ್ಲಿ. ನಮ್ಮನ್ನ ನಾವೇ ಪ್ರಶ್ನೆ ಮಾಡಿಕೊಂಡು ಯಾವುದು ಸತ್ಯ ಯಾವುದು ಸತ್ವ ಎನ್ನುವುದನ್ನು
ಕೆಂಗೇರಿಯ ಮಾರಮ್ಮ ದೇವಸ್ಥಾನದ ಆವರಣದಲ್ಲಿ ನಡೆದ ಹಿಂದೂ ಸಮಾಜೋತ್ಸವದಲ್ಲಿ ಬೇಲಿಮಠದ ಶ್ರೀಗಳು ಆಶೀರ್ವಚನ ನೀಡಿದರು. ರಾಷ್ಟ್ರೋತ್ಥಾನ ಆಸ್ಪತ್ರೆಯ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ನಾ ಹರೀಶ್ ರಾವ್ ದಿಕ್ಸೂಚಿ ಭಾಷಣ ನೆರವೇರಿಸಿದರು. ಕೆಂಗೇರಿ ಉಪನಗರದ ಪೂನಂ ಮಹಲಲ್ಲಿ ನಡೆದ ಹಿಂದೂ ಸಮಾಜೋತ್ಸವದಲ್ಲಿ ರಾಮೋಹಳ್ಳಿಯ ಸಿದ್ದಾರೂಢ ಆಶ್ರಮದ ಡಾಕ್ಟರ್ ಆರೂಢ ಭಾರತಿ ಸ್ವಾಮಿಗಳು ಆಶೀರ್ವಚನ ನೀಡಿದರು. ಭವ್ಯ ಗೌಡ ದಿಕ್ಸೂಚಿ ಭಾಷಣ ನೆರವೇರಿಸಿದರು. ದುಬಾಸಿಪಾಳ್ಯದಲ್ಲಿ ನಡೆದ ಸಮಾಜೋತ್ಸವದಲ್ಲಿ ತುಮಕೂರು ರಾಮಕೃಷ್ಣಾಶ್ರಮದ ಶ್ರೀ ವೀರೇಶಾನಂದ ಸ್ವಾಮಿಗಳು ಆಶೀರ್ವಚನ ನೀಡಿದರು. ಸಾಮಾಜಿಕ ಕಾರ್ಯಕರ್ತ ಕೃಷ್ಣ ರಾಮಸ್ವಾಮಿ ದಿಕ್ಸೂಚಿ ಭಾಷಣ ನೆರವೇರಿಸಿದರು. ಡಿ ರಾಮಪ್ಪ ಅಧ್ಯಕ್ಷತೆ ವಹಿಸಿದ್ದರು. ನಾಲ್ಕು ಕಡೆಯೂ ವಿಶೇಷ ವಿಶಿಷ್ಟ ಕಾರ್ಯಕ್ರಮಗಳ ಆಯೋಜನೆಯಾಗಿತ್ತು. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಹಿಂದೂಗಳು ಆಗಮಿಸಿ ಶಕ್ತಿ ಪ್ರದರ್ಶನ ನಡೆಸಿದರು. ಹಿಂದೂ ಸಮಾಜದಿಂದ ಇದೇ ತಿಂಗಳ 24ರ ಸಂಜೆ 6ನೇ ಮುಖ್ಯ ರಸ್ತೆ ಕಾಳಿಕಾಂಬ ದೇವಸ್ಥಾನದ ಮುಂಭಾಗ ಹಿಂದೂ ಸಮಾಜೋತ್ಸವ ಆಯೋಜಿಸಲಾಗಿದ್ದು, ಕನಕಪುರ ಚಿಕ್ಕ ಕಲ್ಲಬಾಳು ಮಠದ ಪಟ್ಟದ ಶಿವಾನಂದ ಶಿವಾಚಾರ್ಯ ಸ್ವಾಮಿಗಳು ಆಶೀರ್ವಚನ ನೀಡಲಿದ್ದಾರೆ. ಸಾಮಾಜಿಕ ಕಾರ್ಯಕರ್ತ ಚಕ್ರವರ್ತಿ ಸೂಲಿಬೆಲೆ ದಿಕ್ಸೂಚಿ ಭಾಷಣ ನೆರವೇರಿಸಲಿದ್ದು, ಬೆಳಗ್ಗೆ 10ರಿಂದ 12 ಗಂಟೆಯವರೆಗೆ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ ಆಯೋಜಿಸಲಾಗಿದೆ. ಸಂಜೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಿಂದ ಕಾಳಿಕಾಂಬ ದೇವಸ್ಥಾನದವರೆಗೆ ಶೋಭಾಯಾತ್ರೆ ನಡೆಯಲಿದೆ.